ದೆಹಲಿಗೆ ಮಹಾರಾಷ್ಟ್ರ ಸಿಎಂ ಏಕನಾಥ್ ಶಿಂಧೆ ಕೂಡ ಆಗಮಿಸಿದ್ದಾರೆ. ನಾವಾಗಲೇ ಮಾತಾಡ್ತಾ ಇದ್ವಿ, ದೆಹಲಿಗೆ ಈಗಾಗಲೇ ಒಬ್ಬೊಬ್ಬರೇ ನಾಯಕರು ಕೂಡ ಬರ್ತಾ ಇದ್ದಾರೆ. ಯಾಕಂದ್ರೆ ಒಂದಲ್ಲ ಒಂದು ಗ್ರೂಪಲ್ಲಿದ್ದಾರೆ. ಕೆಲವೊಂದಷ್ಟು ಜನ ಎನ್ ಡಿ ಎ ಮೈತ್ರಿಕೂಟದಲ್ಲಿರುವಂಥವ್ರು ಎನ್ ಡಿ ಎ ಗ್ರೂಪ್ನಲ್ಲಿದ್ದಾರೆ, ಇನ್ನು ಕೆಲವೊಂದಷ್ಟು ಜನ I N D A ಕೂಟದಲ್ಲಿದ್ದಾರೆ. So ಹಾಗಾಗಿ ಎಲ್ಲ ಕಡೆಯ ನಾಯಕರುಗಳು ಕೂಡ ಇವತ್ತು ದೆಹಲಿಗೆ ಬರ್ತಾ ಇದ್ದಾರೆ. ದೆಹಲಿ ಒಂದು ರೀತಿ ಕೇಂದ್ರೀಕೃತವಾಗಿದೆ ಇವತ್ತು. ಎನ್ ಡಿ ಎ ಬೆಂಬಲಿಸೋದಕ್ಕೆ ನಾನು ದೆಹಲಿಗೆ ಬಂದಿದ್ದೀನಿ ಅನ್ನುವಂಥದ್ದನ್ನ ಈಗಾಗಲೇ ಶಿಂಧೆ ಕೂಡ ಮಾತಾಡ್ತಾ ಹೇಳಿದ್ದಾರೆ. ಬಹುಮತ ಇಲ್ಲದೆ ಸರ್ಕಾರ ರಚನೆ ಮಾಡೋದು ಅದು ಕನಸೆ, ಅಂದ್ರೆ ವಿಪಕ್ಷಗಳು ಕಾಣ್ತಾ ಇರುವಂಥದ್ದು ಅಂತ ಹೇಳಿ. ಇಂಡಿಯಾ ಮೈತ್ರಿಯ ಏಕೈಕ ಗುರಿ ಅದನ್ನ ಮೋದಿಯನ್ನ ಸೋಲ್ಸೋದಾಗಿತ್ತು. ಅದು ಮೋದಿ ಸೋಲ್ಸೋದನ್ನ ಜನ ತಡೆದಿದ್ದಾರೆ, ಜನಾದೇಶಕ್ಕೆ ನಾವು ತಲೆಬಾಗಬೇಕು ಅನ್ನುವಂಥದ್ದನ್ನ ಕೂಡ ಶಿಂಧೆ ಈ ಸಂದರ್ಭದಲ್ಲಿ ಮಾತಾಡಿದ್ದಾರೆ. ಸೊ ಹಾಗೆ ಎನ್ ಡಿ ಎ ಸಭೆ ಏನು ಕರೆದಿದಾರಲ್ಲ ಅದರಲ್ಲಿ ಪಾಲ್ಗೊಳ್ಳೋದಕ್ಕೆ, ಹಾಗೆ ಎನ್ ಡಿ ಎ ಆ ಒಂದು ನಮ್ಮ ಮಿತ್ರ ಪಕ್ಷ ಏನಿದೆಯಲ್ಲ, ಸೊ ಅದನ್ನ ಬೆಂಬಲಿಸೋದಕ್ಕೆ ನಾನು ಬಂದಿದ್ದೀನಿ. ಬಹುಮತ ಇಲ್ಲದೆ ಸರ್ಕಾರ ರಚನೆ ಮಾಡೋದಕ್ಕೆ ಕಾಂಗ್ರೆಸ್ ಅವರಾಗಲಿ ಅಥವಾ ಇಂಡಿಯಾ ಕೂಟದವರಾಗಲಿ ಅವ್ರು ಕಾಯ್ತಾ ಇದ್ದಾರೆ, ಅವ್ರದ್ದು ಕನಸು ಮಾತ್ರ ಅದು ಅಂತ ಹೇಳಿ ಕೂಡ ಶಿಂಧೆ ಮಾತಾಡಿದ್ದಾರೆ. ಸೊ ಅವರ ಗುರಿ ಇದ್ದಿದ್ದು ಮೋದಿ ಅವರನ್ನ ಸೋಲ್ಸೋದು, ಆದರೆ ಮೋದಿಯನ್ನ ಸೋಲ್ಸೋದನ್ನ ಜನ ತಡೆದಿದ್ದಾರೆ ಅಂತಲೂ ಕೂಡ ಏಕನಾಥ್ ಶಿಂಧೆ ಮಾತಾಡಿದ್ದಾರೆ.